ಅವರು ಕನ್ನಡ ಚಿತ್ರರಂಗದ ಮೇರು ನಟರಲ್ಲಿ ಒಬ್ಬರು. ಅವರ ಸ್ಮಾರಕ ಅಭಿಮಾನಿಗಳ ಪಾಲಿಗೆ ದೇಗುಲದಂತಿತ್ತು. ಆದರೆ ಮೊನ್ನೆ ಏಕಾಏಕಿ ಇಡೀ ಸ್ಮಾರಕ ಧ್ವಂಸಗೊಳಿಸಿದ್ದಾರೆ. ಇದು ಅಭಿಮಾನಿಗಳನ್ನ ಕೆರಳಿಸಿದ್ರೆ ಸ್ಯಾಂಡಲ್ವುಡ್ ನಟರೂ ತಿರುಗಿ ಬಿದ್ದಿದ್ದಾರೆ.
ಅಭಿಮಾನಿಗಳ ಪಾಲಿಗೆ ದೇವರ ಗುಡಿಯಂತಿತ್ತು, ಕುಟುಂಬದ ಪಾಲಿಗೆ ಸ್ಮಾರಕವಾಗಿತ್ತು. ಆದ್ರೀಗ ಇದೇ ಸಮಾಧಿ ಜಾಗ ಧ್ವಂಸವಾಗಿದೆ. ಹೌದು, ಸಾಹಸ ಸಿಂಹ ವಿಷ್ಣುವರ್ಧನ್ರ ಸ್ಮಾರಕ ತೆರವು ಮಾಡಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಷ್ಣು ಸ್ಮಾರಕ ನೆಲಸಮ, ರಾಜ್ಯಾದ್ಯಂತ ಆಕ್ರೋಶ. ಯಜಮಾನನ ಪರ ನಿಂತ ಸುದೀಪ್, ಧ್ರುವ ಸರ್ಜಾ. ಉತ್ತರಹಳ್ಳಿ ಕೆಂಗೇರಿ ರಸ್ತೆಯ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಅವರ ಸ್ಮಾರಕವೇ ಈಗ ಮಾಯವಾಗಿದೆ. ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಮೊನ್ನೆ ಮಧ್ಯರಾತ್ರಿ ಇಡೀ ಸ್ಮಾರಕವನ್ನ ತೆರವುಗೊಳಿಸಿದ್ದಾರೆ. ಇದಕ್ಕೆ ಕಿಡಿಕಾರಿರೋ ಕಿಚ್ಚ ಸುದೀಪ್ ರಾತ್ರೋರಾತ್ರಿ ಈ ರೀತಿ ಮಾಡಿದ್ದು ಹೇಡಿತನ ಅಂದ್ರು.
ನಮ್ಮದೇ ರಾಜ್ಯ, ನಮ್ಮದೇ ಊರು, ನಮ್ಮದೇ ಕಲಾವಿದರು. ಸೊ ಹೀಗಿರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇ, ಇನ್ನು ನಾವು ಓಡಾಡಿದ್ದಾಯಿತು, ನೀವುಗಳು ಓಡಾಡಿದ್ದಾಯಿತು, ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯಿತು. ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ. ರಾತ್ರಿ ರಾತ್ರಿ ಅದು ನಡೆದಾಗ ಹೇಡಿತನವೂ ಹೌದು.
ಮಹಾನ್ ಸಾಧಕರಿಗೆ ಈ ರೀತಿ ಅಪಮಾನ ಮಾಡಿದ್ದು ಸರಿಯಲ್ಲ ಅಂತ ನಟ ಧ್ರುವ ಸರ್ಜಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಮಾಧಿ ನೆಲಸಮ ಮಾಡಿದ್ದು ದೊಡ್ಡ ಅನ್ಯಾಯ. ಬಾಲಣ್ಣ ಕುಟುಂಬಕ್ಕೆ ನಾನು ಕೈಮುಗಿದು ಮನವಿ ಮಾಡಿದ್ದೆ, ಆದರೆ ಈಗ ನಮ್ಮನ್ನೇ ವಿಲನ್ ಮಾಡಲಾಗ್ತಿದೆ ಅಂತ ವಿಷ್ಣುವರ್ಧನ್ರ ಅಳಿಯ ಅನಿರುದ್ಧ್ ಬೇಸರಗೊಂಡ್ರು.
ಅದು ಈಗ ಬಾಲಣ್ಣ ಅವ್ರ ಕುಟುಂಬದವ್ರದ್ದೇ ಜಾಗ, ಅವ್ರು ಏನು ಇಷ್ಟಪಡ್ತಾರೋ ಅದು ಅದು ಆಗಿದೆ ಅನ್ನೋ ಥರದಲ್ಲಿ ಒಂದು ಕಡೆ ನಾವು ಯೋಚನೆ ಮಾಡಿದ್ರೆ, ಭಾವನಾತ್ಮಕವಾಗಿ ನಮ್ಮ ಕನ್ನಡಿಗರ ಜಾಗ ಅದು, ಅಷ್ಟು ಸ್ಮಾರಕ, ಅದು ಸಮಾಧಿ ಜಾಗ ಏನಿದೆ ಅದು ಏಕಾಏಕಿ ನೀವು ಈ ಥರ ತೆರವುಗೊಳಿಸಿದ್ರೆ ಹೇಗೆ? ಇದು ಅನ್ಯಾಯ, ಇದು ದೊಡ್ಡ ದುರಂತ.
ಇನ್ನು ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣು ಸ್ಮಾರಕ ಧ್ವಂಸಕ್ಕೆ ಸಂಬಂಧಿಸಿದಂತೆ ವಿಷ್ಣು ಸೇನಾ ಸಮಿತಿಯಿಂದ ಕೆಂಗೇರಿ ಸ್ಟೇಷನ್ಗೆ ದೂರು ನೀಡಿದೆ. ಅಸ್ಥಿ ಕೊಡಿ, ನಾವೇ ಸ್ಮಾರಕ ಕಟ್ಟಿಸಿಕೊಳ್ತೀವಿ ಅಂತ ವಿಷ್ಣು ಸೇನಾ ಸಮಿತಿ ರಾಜ್ಯಾಧ್ಯಕ್ಷ ವೀರಕಪುತ್ರ ಶ್ರೀನಿವಾಸ್ ಹೇಳಿದ್ರು.
ಸರ್ಕಾರಗಳು, ಸಂಸ್ಥೆಗಳು ಮಾಡದಂತಹ ಒಂದು ಸ್ಮಾರಕ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವರ ಅಭಿಮಾನಿಗಳಿಂದನೇ ಆಗುತ್ತೆ.
ರಾತ್ರೋರಾತ್ರಿ ವಿಷ್ಣು ಸಮಾಧಿ ಒಡೆದಿರೋದು ತಪ್ಪು ಅಂತ ದಿವಂಗತ ನಟ ಬಾಲಕೃಷ್ಣರ ಪುತ್ರಿ ಗೀತಾ ಬಾಲಕೃಷ್ಣ ಹೇಳಿದ್ದಾರೆ.
ಅವ್ರು ಹೈಕೋರ್ಟಿಂದ ಆರ್ಡರ್ ತಗೊಂಡು ನೆಲಮಟ್ಟ ಮಾಡಿರೋದ್ರಿಂದ ಸಮಾಧಿನ ನಾನು ಕಾನೂನು ಮುಖಾಂತರನೇ ಹೋಗಿ ಒಂದು ನನ್ನ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ನಾನು ವಿಷ್ಣುವರ್ಧನ್ ಅಭಿಮಾನಿಗಳಿಗೆಲ್ಲ ತಿಳಿಸ್ಕೊಳ್ತೀನಿ.
ನನಗೂ ಪುಟ್ಟ ಜಮೀನಿದೆ, ಕೇಳಿದ್ರೆ ಅದನ್ನೇ ಕೊಡ್ತಿದ್ದೆ ಅಂತ ನಟಿ ಶ್ರುತಿ ಹೇಳಿದ್ರೆ ತುಂಬಾ ಬೇಸರ ಆಗ್ತಿದೆ ಅಂತ ಸುಧಾರಾಣಿ ಹೇಳಿದ್ದಾರೆ.
ಮನ್ಸಿಗಂತೂ ತುಂಬ ನೋವಾಗಿದೆ. ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಎಂಥ ದೊಡ್ಡ ಕೊಡುಗೆ ನೀಡಿದ್ದಾರೆ, ದೊಡ್ಡ ಕಲಾವಿದರು, ಒಳ್ಳೆ ವ್ಯಕ್ತಿ. ಈ ಥರ ಆಗಿದ್ದು ತುಂಬಾ ದೊಡ್ಡ ತಪ್ಪು.
ಪ್ರಕರಣ ಕೋರ್ಟ್ ಮೆಟ್ಲಿಗೆ ಹೋಯ್ತು ಅನ್ನೋದೇ ತುಂಬ ನಮಗೆ ಬೇಜಾರಿನ ಸಂಗತಿ. ಯಾಕಂದರೆ ವಿಷ್ಣು ಸರ್ ಎಂಥ ದೊಡ್ಡ ಲೆಜೆಂಡ್ರಿ ಅಂದರೆ ನಾವು ಮಣ್ಣಾಗಿ ಹೋದ್ರೂ ಅವ್ರ ನೆನಪು ಮಣ್ಣಾಗಲ್ಲ. ನಮ್ಮ ಹೃದಯದಲ್ಲಿ ಜಾಗ ಕೊಟ್ಟಿರೋ ಒಬ್ಬ ಕಲಾವಿದನಿಗೆ ನಮ್ಮ ಮನೇಲಿ ಒಂದು ಜಾಗ ಕೊಡಲ್ವಾ? ನಮ್ಮ ಜಮೀನಲ್ಲಿ ಜಾಗ ಕೊಡಲ್ವಾ? ನಮ್ಮ ಜಾಗದಲ್ಲಿ ಜಾಗ ಕೊಡಲ್ವಾ? ಖಂಡಿತ ಕೊಡ್ತಿದ್ವಿ. ಆದರೆ ಇಷ್ಟು ಗೊಂದಲ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು?
ಸಾಹಸ ಸಿಂಹ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ದಿಗ್ಗಜ ಕಲಾವಿದ. ಇಂಥ ನಟರ ಸಮಾಧಿ ಧ್ವಂಸ ಮಾಡಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಮಂಗಳ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.